ಈ ಒಂದು ಅಣ್ಣಮ್ಮ ದೇವಿಯ ಉತ್ಸವ ಹಾಗೂ ಬಂಡಿ ಕಾಳಮ್ಮ ದೇವಿಯ ಈ ಒಂದು ಮಹೋತ್ಸವದ ಕಾರ್ಯಕ್ರಮಕ್ಕೆ ಏನು ಇವತ್ತು ಎರಡನೇ ದಿವಸಕ್ಕೆ ಒಂದು ಭವ್ಯವಾದ ಪೂಜಾ ಕೈಂಕರ್ಯ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಲ್ಲಿರತಕ್ಕಂಥ ಎಲ್ಲ ಗೆಳೆಯರು ಸೇರಿ ನಮ್ಮ ಪಕ್ಷದ ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿ ನನ್ನ ಆತ್ಮೀಯರು ಆದಂಥ ಪ್ರಸಾದ್ ಅವರು ಮತ್ತು ಜಯರಾಮ್ರವರು, ರಂಗಣ್ಣ ಅವರು ಮತ್ತು ಇಲ್ಲಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗೆಳೆಯರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಜಗನ್ಮಾತೆ ತಾಯಿ ಬಂಡಿ ಕಾಳಮ್ಮ ಅಣ್ಣಮ್ಮ ದೇವಿ ಎಲ್ಲ ರೀತಿಯಲ್ಲಿ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ಸಮಾಜಮುಖಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ನಾಳೆ ತೊಂಬತ್ಮೂರನೇ ಹುಟ್ಟಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾವೆಲ್ಲರೂ ಕೂಡ ಕೋರ್ತಾ ಇದ್ದೀವಿ.
ಏನೊಂದು ಸಾಮೂಹಿಕ ಸೌಹಾರ್ದತೆಯನ್ನು ಸೃಷ್ಟಿ ಮಾಡತಕ್ಕಂಥ ಒಂದು ಊರ ಹಬ್ಬ. ಕೊರೆ ಕೊನೆಯದಾಗಿ ಒಂದು ಅನ್ನದಾನವನ್ನು ಮಾಡಿ ಒಂದು ಶ್ರೇಷ್ಠ ದಾನವನ್ನು ಕೂಡ ಮಾಡ್ತಾರೆ. ಊರಿನ ಜನರೆಲ್ಲ ಒಂದು ಕಡೆ ಸೇರಿಸತಕ್ಕಂಥ ಒಂದು ಒಳ್ಳೆ ಕಾರ್ಯವನ್ನು ಕೂಡ ಕಾರ್ಯವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಮಾಡ್ತಿರ್ತಕ್ಕಂಥ ಈ ವರ್ಷ ಕೂಡ ಇವರು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಇನ್ನೂ ಅತಿ ವಿಜೃಂಭಣೆಯಿಂದ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮದೆಲ್ಲ ಸಹಕಾರ ಇರುತ್ತೆ. ನಮ್ಮ ನಾಯಕರಾದ ಶರವಣರವರು, ವಿಧಾನ ಪರಿಷತ್ ಸದಸ್ಯರು, ಅವರು ಕೂಡ ಈ ಬಾರಿ ಬಂದು ಈ ಅನ್ನದಾನ ಕಾರ್ಯಕ್ರಮನ ಉದ್ಘಾಟನೆ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ.
ಸರ್, ಇವತ್ತು ಅದ್ದೂರಿಯಾಗಿ ಅಣ್ಣಮ್ಮ ಉತ್ಸವ ಮಾಡ್ತಾ ಇದ್ದೀರಾ, ತಾವು ಏನು ಹೇಳ್ತೀರಿ ಸರ್?
ಸುರೇಶ್ ಅಂತ. ಸರ್, ಈ ಸಂಸ್ಥೆ ಅಧ್ಯಕ್ಷರಾಗಿರುವಂಥ ಜಯರಾಮ್ರವರು, ಅವರ ಸಹವರ್ತಿಗಳು ಮತ್ತು ಸಂಸ್ಥೆಯ ಈಗಿನ ಪದಾಧಿಕಾರಿಗಳಾದಂಥ ರಂಗಸ್ವಾಮಿಯವರು, ಚೇತನ್ ಅವರು, ರವಿ ಅವರು, ರಾಮು ಅವರು ಮತ್ತು ಶ್ರೀನಿವಾಸ್ ಈ ಥರ ಎಲ್ಲ ಸ್ನೇಹಿತರುಗಳು ಸೇರಿ ಈ ಒಂದು ಬಡಾವಣೆಯ ಸಮಸ್ತ ಜನತೆಯ ಸಹಕಾರವನ್ನು, ಬೆಂಬಲವನ್ನು ಪಡೆದುಕೊಂಡು ನಮ್ಮ lakshmipura ಊರ ಹಬ್ಬ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇದು ಈ ಬಡಾವಣೆಯಲ್ಲಿ ಐವತ್ನಾಲ್ಕನೇ ವರ್ಷದ ಒಂದು ಅಣ್ಣಮ್ಮ ಮತ್ತು ಬಂಡೆ ಮಹಾಕಾಳಮ್ಮ ದೇವಿಯವರ ವಾರ್ಷಿಕ ಮಹೋತ್ಸವ. ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದು ಟಿ ತಿಮ್ಮಯ್ಯನವರು ಅಂತ. ಅವರು ಕೆ ಎಸ್ ಆರ್ ಟಿ ಸಿನಲ್ಲಿ ನೌಕರರಾಗಿದ್ದರು. ಅವರು ಕಟ್ಟಿದಂತಹ ಸಂಸ್ಥೆ. ಅವರು ತುಂಬ ಪ್ರಾಮಾಣಿಕವಾಗಿ ಈ ಸಂಸ್ಥೆಯನ್ನು, ಇದೇ ಬಡಾವಣೆಯ ನಿವಾಸಿಗಳಾಗಿದ್ದರು, ತುಂಬ ಪ್ರಾಮಾಣಿಕವಾಗಿ ಈ ಸಂಸ್ಥೆಯನ್ನು ನಡೆಸ್ಕೊಂಬಂದಿದ್ದರು. ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಇವತ್ತಿನ ಯುವಕರು ನಡೀತಾ ಇದ್ದಾರೆ. ಸುಮಾರು ಐವತ್ನಾಲ್ಕು ವರ್ಷಗಳಿಂದ ಈ ಒಂದು ನಮ್ಮ ಊರ ಹಬ್ಬ, lakshmipura ನಮ್ಮ ಊರ ಹಬ್ಬ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಸಮಸ್ತ ಲಕ್ಷ್ಮೀಪುರದ ಜನತೆಯ ಸಹಕಾರವನ್ನು ಪಡೆದುಕೊಂಡು ಎಲ್ಲ ಯುವಕರು ಒಗ್ಗಟ್ಟಾಗಿ, ಯಾವುದೇ ಪಕ್ಷ ಭೇದವಿಲ್ಲದೆ, ಯಾವುದೇ ಜಾತಿ ಮತಗಳ ಅಂತರವಿಲ್ಲದೆ ಈ ಒಂದು ಊರ ಹಬ್ಬ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಬರ್ತಾ ಇದ್ದೀವಿ. ಗಣ್ಯಾತಿ ಗಣ್ಯರುಗಳಂದರೆ ಈ ಸನ್ಮಾನ್ಯ ಶ್ರೀ ಕೆ ಬಾಗೇಗೌಡರು, ಅವರು ಸಹ ಜೆ ಡಿ ಎಸ್ ಮುಖಂಡರಿದ್ದಾರೆ, ತಿಮ್ಮೇಗೌಡರಿದ್ದಾರೆ, ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವಂತಹ ಟಿ ಎ ಶರವಣರವರು ಮತ್ತು ಅವರೊಂದಿಗೆ ಬಂದಿದ್ದಂತಹ ಪ್ರಸಾದ್ರವರು, ಶಾಸಕರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎಲ್ ಎ ರವಿಸುಬ್ರಹ್ಮಣ್ಯವರು ಸಹ ಆಗಮಿಸಿದರು. ಜೊತೆಗೆ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮದೇ ಆದಂತಹ ಸಹಕಾರವನ್ನು ಸಹ ಅವರು ನೀಡ್ತಿದ್ದಾರೆ.